Now we are discussing conjunctions. Conjunctions ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಕಂಜಂಕ್ಷನ್ಸ್ ಅಂದ್ರೆ ಏನು? You know, it is a part of speech which joins two phrases, two sentences, ಅಥವಾ two clauses, more than two clauses. Two ಅಂತಾನೆ ಅಲ್ಲ, maybe more than. Okay, so ಈಗ ನಾವು ಆಲ್ರೆಡಿ ಫಸ್ಟ್ ನೋಡಿದ್ವಿ ಸಿಂಪಲ್ ಕಂಜಂಕ್ಷನ್ಸ್ ಅಲ್ಲಿ. Okay, so fan boys, fan boys like F A, for, and, nor, but, or, yet ಮತ್ತೆ ಸೊ, ಇವೆಲ್ಲ ವರ್ಡ್ಸು, I mean conjunctions ಹೆಂಗೆ ಯೂಸ್ ಮಾಡೋದು ಅಂತ ನೋಡಿದ್ವಿ. ಈಗ ಸೊ ಆಯ್ತಲ್ವಾ? ನಾವು just in case, just in case. So just ಅಂದ್ರೆ ಈಗ ಸದ್ಯ ಅಂತ ಆಗುತ್ತೆ, ಇನ್ ಅಂದ್ರೆ ಒಳಗೆ, ಕೇಸ್ ಅಂದ್ರೆ ಕೇಸ್. ಮೂರು ಮೂರು ಪದಗಳು ಸಪರೇಟ್ ಆಗಿ ಅದರ ಮೀನಿಂಗ್ ಬೇರೆ ಇದೆ, ಬಟ್ ಅದು ಮೂರನ್ನು ಒಟ್ಟಿಗೆ ಹಾಕಿದಾಗ ಅದರ ಮೀನಿಂಗ್ ಬೇರೆ ಇದೆ. Okay, I brought an umbrella just in case it
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
rains. I brought an umbrella just in case it rains. ಒಂದು ವೇಳೆ ಮಳೆ ಆಗ್ಬೋದು ಅಂತ ನಾನು ಛತ್ರಿ ತಂದೆ. ನಾನು ಛತ್ರಿ ತಂದೆ, ಅದರ ಕಾರಣ ಏನು? ಒಂದು ವೇಳೆ ಮಳೆ ಆಗ್ಬೋದೇನೋ ಅನ್ನೋದನ್ನ ಊಹಿಸ್ಕೊಂಡು ನಾನು ಛತ್ರಿ ತಂದೆ. ಒಂದು ವೇಳೆ ಮಳೆ ಎಲ್ಲಾದ್ರೂ ಆದ್ರೆ ಅದಕ್ಕೋಸ್ಕರ ನಾನು ಛತ್ರಿ ತಂದೆ. ಈ ತರನು ತಗೋಬಹುದು. I brought an umbrella just in case it rains. Okay, now take some extra money just in case you need it. Take some extra money just in case you need it. ಸ್ವಲ್ಪ ಜಾಸ್ತಿ ಹಣ ತಗೋ, ಒಂದ್ ವೇಳೆ ನಿನಗೆಲ್ಲಾದ್ರೂ ಬೇಕಾದ್ರೆ. I packed a jacket just in case the weather gets cold. Just in case the weather gets cold. ನಾನು ಒಂದು ಜಾಕೆಟ್ನ ಪ್ಯಾಕ್ ಮಾಡಿದೆ. ಜಾಕೆಟ್ ಅಂದ್ರೆ ಜರ್ಕಿನ್ನು, ಜಾಕೆಟ್, ಕೋಟ್ ಪ್ಯಾಕ್ ಮಾಡಿದೆ ಮಾಡಿದೆ. ಒಂದು ವೇಳೆ ಎಲ್ಲಾದ್ರೂ ವೆದರ್ ತುಂಬಾ ಹಾಳಾದ್ರೆ, ಕೆಟ್ ಕೆಟ್ರೆ, the weather gets cold.
Call me just in case you get lost. ಒಂದ್ ವೇಳೆ ನೀನೆಲ್ಲಾದ್ರೂ ಕಳೆದು ಹೋದ್ರೆ ನನಗೆ ಕಾಲ್ ಮಾಡು. ಅಂದ್ರೆ ಇದನ್ನೇ ಬಳಸಬೇಕು ಅಂತಿಲ್ಲ. ಈ ಒಂದು ವೇಳೆ ನೀನೆಲ್ಲಾದ್ರೂ ಅದು ಅದು ಬೇರೆ ನೀವು ಹೇಳ್ಬೋದು, but just in case simple ಆಗಿ ಯೂಸ್ ಮಾಡ್ಬೋದು. I saved a copy of the file. ನಾನು ಆ ಕಾಪಿ ಆ ಫೈಲ್ದು ಕಾಪಿ ಸೇವ್ ಮಾಡಿದೆ. Just in case something goes wrong. Just in case something goes wrong. Something ಏನಾದರೂ, ಗೋಸ್ ಹೋಗುವುದು, ರಾಂಗ್ ತಪ್ಪಾಗಿ. ಅಂದ್ರೆ ಇಲ್ಲಿ ಏನಾದರೂ ತಪ್ಪಾದ್ರೆ ಅನ್ನೋ ಮೀನಿಂಗ್ ಬರುತ್ತೆ. Something goes wrong, something went wrong, ಏನೋ ತಪ್ಪು ನಡೀತು. ಗೋಸ್ ವೆಂಟ್ ಕೆಲವು ಇಂಗ್ಲಿಷ್ನಲ್ಲಿ ಬಳಸೋದು ಬೇರೆ ಬೇರೆ ಇದರಲ್ಲಿ ಕಾಂಟೆಕ್ಸ್ಟ್ ಅಲ್ಲಿ ಬಳಸ್ತಾರೆ. ಗೋಸ್ ಅಂದ್ರೆ ಬರೀ ನಡ್ಕೊಂಡು ಹೋಗೋದು ಅಂತಲ್ಲ. ಹಾಳಾಯ್ತು ಅಂತ ಹೇಳಕ್ಕೆ ನಾವು ಹಾಳಾಗಿ ಹೋಯ್ತು ಅಂತ ಹೇಳಲ್ವಾ? ಹಾಳಾಗಿ ಹೋಯ್ತು. ಈ ಹೋಗುವುದು ಏನು ಹೋಗುವುದು? ಹಾಳಾಗಿ ಹೋಯ್ತು ಅಂತ ಹೇಳ್ತೀವಿ. ಹಾಳಾಯಿತು ಅನ್ನೋದಕ್ಕೆ ಹಾಳಾಗಿ ಹೋಯಿತು ಅಂತ ಹೇಳ್ತೀವಿ. ವಾಯಿ ಹೋಯಿತು, ಹೋಯ್ತು ಯಾಕೆ ಬಳಸಬೇಕು? ಅದು ಏನ್ ಮಾಡುತ್ತೆ? ಎಂಫಸೈಸ್ ಮಾಡುತ್ತೆ ಆ ಒಂದು ಇದನ್ನ. ಓಕೆ, ಅದೇ ತರ ಸಮಥಿಂಗ್ ಗೋಸ್ ರಾಂಗ್, ಏನಾದ್ರೂ ತಪ್ಪು ನಡೆದರೆ, ಏನಾದ್ರೂ ತಪ್ಪು ಆದರೆ. ಸಮಥಿಂಗ್ ಹ್ಯಾಪನ್ಸ್ ರಾಂಗ್ ಅಂತ ಬರಲ್ಲ. Something goes wrong, something went wrong, something is going on, something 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 wrong is going on. Okay, keep my number just in case there's an emergency. ನನ್ನ ನಂಬರ್ ಇಟ್ಕೊಳ್ಳಿ, ಒಂದ್ ವೇಳೆ ಎಲ್ಲಾದರೂ ಎಮರ್ಜೆನ್ಸಿ ಆದ್ರೆ. ಓಕೆ, ಆ ಇಂಥ ಸಿಚುವೇಶನ್ಸ್ ಅಲ್ಲಿ you use just in case. Okay, so ಇದೆಲ್ಲ ನೀವು you should read lot of examples. Examples ನಾವು ತುಂಬಾ ಓದಿದ್ರೇನೆ ಸಾಕು ನಿಮಗೆ. ಅಟ್ಲೀಸ್ಟ್ ಒಂದು ತುಂಬ ನೂರು ಎಕ್ಸಾಂಪಲ್ಸ್ ಓದಿದ್ರೆ ಅದ್ರ ಮೀನಿಂಗು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಂಡ್ ಅದರಲ್ಲಿ ಒಂದು ಅಟ್ಲೀಸ್ಟ್ ಐದು ಎಕ್ಸಾಂಪಲ್ಸ್ ಆದರೂ ನಿಮಗೆ ನೆನಪಲ್ಲಿರುತ್ತೆ, ಹೇಳಲಿಕ್ಕೆ ಬಳಸ್ಬೋದು. ಓಕೆ, ಇದು same. Take an umbrella in case it rains, ಎರಡು ಒಂದೇ ಮೀನಿಂಗ್. ಆ ಜಸ್ಟ್ ಅನ್ನ ತೆಗ್ದಿದೀವಿ ಅಷ್ಟೇ. It's one and the same actually. Take an umbrella in case it rains ಅಂದ್ರೆ ಸ್ವಲ್ಪ ಚೇಂಜ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಎರಡನ್ನೂ ಕಾಮನ್ ಆಗಿ ಯೂಸ್ ಮಾಡ್ಬೋದು. I brought extra snacks in case anyone gets hungry, ಎರಡು ಸೇಮ್. ಓಕೆ, ನಾವು ಒನ್ಸ್, ಒನ್ಸ್ ಅಂದ್ರೆ ಒಮ್ಮೆ. ಕನ್ನಡದಲ್ಲಿ ಒಮ್ಮೆನ ಎಲ್ಲೆಲ್ಲಿ ಬಳಸ್ತೀವಿ? ಒಮ್ಮೆ, ಒಂದು ಸಾರಿ. ಒಮ್ಮೆ, ಒಂದು ಸಾರಿ ಅನ್ನೋದನ್ನ ಎಲ್ಲೆಲ್ಲಿ ಬಳಸ್ತೀವಿ? ಎರಡ್ ಮೂರು ಕಾಂಟೆಕ್ಸ್ಟ್ ಅಲ್ಲಿ ಬಳಸ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ, ಒನ್ ಇಂಗ್ಲಿಷ್ ಹಾಗೆ ಇರುತ್ತೆ. Once I tried it once, ನಾನು ಅದನ್ನ ಒಂದ್ಸಲ ಟ್ರೈ ಮಾಡಿದೆ, ಒಂದು ಸಲ. Okay, I went there once, ನಾನು ಒಂದ್ಸಲ ಅಲ್ಲಿಗೆ ಹೋದೆ. ಇದು ಒನ್ಸ್ ಅನ್ನೋದು ಏನ್ ಹೇಳುತ್ತೆ? ಬಾರಿ. ಬಟ್ ಇಲ್ಲಿ ನೋಡಿ, once you have learn once you learn it, it becomes easy. ಒಂದ್ಸಲ ನೀನು ಅದನ್ನ ಕಲ್ತ್ಕೊಂಡ್ರೆ ಅದು ನಿನಗೆ ಈಸಿ ಆಗುತ್ತೆ.
ಇಲ್ಲಿ ಏನು ಇದರ ಅರ್ಥ ಏನು? ಒಮ್ಮೆ ನೀವು ಕಲ್ತ್ರೆ ನಿಮಗೆ ಅದು ಈಸಿ ಆಗುತ್ತೆ. ಅಂದ್ರೆ ಒಂದು ಸಲ ಮಾತ್ರ ಕಲಿಬೇಕು ಅಂತಿದ್ಯಾ? ಅಲ್ಲ, ಅದು it's a conjunction, joint ಮಾಡುತ್ತೆ, right? Once you learn it, it becomes easier. ಅಂದ್ರೆ ಒಂದ್ಸಲ ಮಾತ್ರ ಕಲಿಬೇಕು ಅಂತಿಲ್ಲ. Okay, once I finish my work, I join you. ಒಮ್ಮೆ ನಾನು ನನ್ನ ಕೆಲಸ ಮುಗಿಸಿದ ಮೇಲೆ ನಾನು ನಿಮಗೆ ಜಾಯ್ನ್ ಆಗ್ತೀನಿ. ಒಂದ್ಸಲ ನನಗಿದ್ ನನಗೆ ಒಂದ್ಸಲ ನನಗಿದನ್ನು ಮುಗಿಸಕ್ ಬಿಡಿ. ಒಂದು ಸಲ ಅನ್ನೋದಕ್ಕೆ ಕನ್ನಡದಲ್ಲಿ ನಾವು ಒಂದು ಸಲ ಅಂದ್ರೆ ಒಂದು ಬಾರಿ, ಬಟ್ ಅದು ಬೇರೆ ತರನು ಬಳಸ್ತೀವಿ. ಹಾಗೆ ಇಂಗ್ಲಿಷಲ್ಲೂ ಒನ್ಸ್ ಅನ್ನೋದನ್ನ ಬೇರೆ ತರ ಬಳಸ್ತಾ ಇದೀವಿ. Once the movie starts, please silence your phones. Movie ಒಂದ್ಸಲ ಶುರು ಆದ್ರೆ ಎಲ್ಲರೂ ನಿಮ್ಮ ಫೋನ್ನ ಆಫ್ ಮಾಡ್ಕೊಳ್ಳಿ, ಅಲ್ಲ ಸಾರಿ ಸೈಲೆನ್ಸ್ ಮಾಡ್ಕೊಳ್ಳಿ. Once you tried it, once you have tried, you have, once you try, once you you tried it, you love the dish. ಒಂದ್ಸಲ ನೀವು ಅದನ್ನ ಟ್ರೈ ಮಾಡಿದ್ರೆ, ಟ್ರೈ ಅಂದ್ರೆ so dish, try the dish ಅಂದ್ರೆ ಅದು ಆಹಾರವನ್ನ ತಿನ್ನಿರಿ ಅಂತ ಅರ್ಥ. ಒಂದ್ಸಲ ನೀವು ಅದನ್ನ ತಿಂದ್ರೆ ನೀವು ತುಂಬಾ ಇಷ್ಟಪಡ್ತೀರಾ. ಓಕೆ, ಸೊ ಅದೇ ತರ you can go through the other examples. Only if, only if, only if ಅಂದ್ರೆ ನೋಡಿ, I go to the party only if you come with me. I go to the party only if you come with me. ನೀನು ನನ್ನ ನನ್ನ ಜೊತೆಗೆ ಬಂದ್ರೆ ಮಾತ್ರ ನಾನು ಪಾರ್ಟಿಗೆ ಹೋಗ್ತೀನಿ, ಮಾತ್ರ, only if. Will buy the house only if we can afford it. Only if we can afford it. ನಾವು ಮನೆ ತಗೊಳ್ಳೋಣ, ನಮ್ಮ ಕೈಲಿ ಅದಕ್ಕೆ ಅಫೋರ್ಡ್ ಮಾಡಕ್ ಆದ್ರೆ ಮಾತ್ರ, ನಮ್ಮ ಸಾಮರ್ಥ್ಯಕ್ಕೆ ಅದಂದ್ರೆ ನಮ್ಮ ಕೈಲಿ ಅದನ್ನ ದುಡ್ಡು ಹಣ ಕೊಟ್ಟು ಖರೀದಿಸಕ್ಕಾದ್ರೆ ಮಾತ್ರ ನಾವು ಮನೆನ ತಗೊಳ್ಳೋಣ, ತಗೋತೀವಿ, ತಗೊಳ್ಳೋಣ, we will. He'll help us only if we ask him nicely. He'll help us, ಅವನು ನಮಗೆ ಹೆಲ್ಪ್ ಮಾಡ್ತಾನೆ ಹೇಗೆ? Only if we ask him nicely. ನಾವು ಅವನ ಹತ್ರ ಚೆನ್ನಾಗಿ ಕೇಳಿದ್ರೆ ಮಾತ್ರ, ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಮಾತ್ರ ಅವನು ನಮಗೆ ಹೆಲ್ಪ್ ಮಾಡ್ತಾನೆ. ಓನ್ಲಿ if, ದ್ರೆ ಮಾತ್ರ, ದರೆ ಮಾತ್ರ. The concert will happen only if the weather is good. Climate ಚೆನ್ನಾಗಿದ್ರೆ ಮಾತ್ರ, ದ್ರೆ ಮಾತ್ರ ಸಂಗೀತ ಕಾರ್ಯಕ್ರಮ ಶುರುವಾಗುತ್ತೆ. ಅಲ್ಲ, ಏನಿದು will happen, ಇರುತ್ತದೆ. ಓಕೆ, ಸೊ ಓನ್ಲಿ if ಅಂದ್ರೆ ಏನು? Go through the examples. Rather than, rather than ಇದು ನೋಡಿ, it's quite interesting. I prefer tea rather than coffee. He chose to walk rather than take the bus. She decided to stay home rather than go out. ಇದರ ಅರ್ಥ ಏನು? ಅವಳು ಹೊರಗಡೆ ಹೋಗುವ ಬದಲು ಮನೆಯಲ್ಲಿ ಇರಲು ನಿರ್ಧಾರ ಮಾಡಿದಳು. ದರ ಬದಲು, ಆದ್ಯತೆ ಕೊಡುವುದು, ದರ ಬದಲು, ದರ ಬದಲು. ಇಲ್ಲೇನಿ ಹೊರಗಡೆ ಹೋಗುವ ಬದಲು, ಹೋಗುವುದರ ಬದಲು.
ಬಸ್ಸು ತೆಗೆದುಕೊಳ್ಳುವ ಬದಲು ಕಾಫಿಗಿಂತ ಟೀಗೆ ಆದ್ಯತೆ ಕೊಡುತ್ತೇನೆ. ಸೊ ಅದು ಆದ್ಯತೆ ಎಂದಾಗ ಪ್ರಿಫರ್ ಅಂತ ಬರುತ್ತೆ. I like to read a book rather than watch T V. T V ನೋಡುವ ಬದಲು ಓದಲು ಇಷ್ಟಪಡ್ತೀನಿ. ಇದರ ಬದಲು ಅದು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ರಾದರ್ ದ್ಯಾನ್, ಓಕೆ, ಅದನ್ನ ಬರೀ ರಾದರ್ ದ್ಯಾನ್ ಅಂತ ಯೂಸ್ ಮಾಡೋದು, ಬರೀ ರಾದರ್ ಅಂತ ಯೂಸ್ ಮಾಡ್ಬೋದು. I'd rather read a book. ಇಲ್ಲಿ ನೋಡಿ, ಇದನ್ನ ಈ ತರನು ಯೂಸ್ ಮಾಡ್ಬೋದು. I would, ಇಲ್ಲಿ ಲೈಕ್ ತೆಗೆದು ರಾದರ್ ಇಲ್ಲೇ ಹಾಕಿದ್ರೆ I would rather, ಅಲ್ಲಿ ಲೈಕ್ ಅಂತ ಬೇಡ, I would rather read a book than watch T V. ಈ ರಾದರ್ನ ಅಲ್ಲೇ ಹಾಕೊಳ್ಳಿ. I'd rather I'd rather read a book than watch T V. I'd rather read a book than watch T V. T V ನೋಡೋದಕ್ಕಿಂತ ನಾನು ಪುಸ್ತಕನೇ ಓದೋದನ್ನ ಓದ್ತೀನಿ, ಪುಸ್ತಕನೇ ಓದ್ತೀನಿ. I would rather. ಅಲ್ಲಿ ಲೈಕ್ ಅಂತ ಹಾಕಿದಾಗ I I'd like to read a book, I'd like to read a book rather than watch T V. Both are okay. Rather than waiting, rather than waiting, wait ಮಾಡುವುದರ ಬದಲು they took action immediately. ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ರು. ರಾದರ್ ದ್ಯಾನ್ ಫಸ್ಟ್ ಯೂಸ್ ಮಾಡೋದು. Rather than spending money on clothes, she saved it for a vacation.